ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಗೆ ನಿಮಗೆಲ್ರಿಗೂ ಸ್ವಾಗತ. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಈ ಧಾರಾವಾಹಿ ಸಂಚಿಕೆ ಮೂಡಿ ಬರ್ತಾ ಇದೆ. ಇವತ್ತು ಇಲ್ಲಿ ಅರ್ಜುನ್ ಇದು ಭಾರ್ಗವಿ ಮನೆಗೆ ಬರ್ತಾನೆ. ಯಾಕೆ ಅಂತ ಹೇಳಿದರೆ ತಂದೆಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ, ತಂದೆಯವರನ್ನು ಒಂದ್ಸತಿ ನೋಡ್ಕೊಂಡು ಹೋಗೋಣ, ಭಾರ್ಗವಿಯ ತಂದೆಯವರನ್ನು ನೋಡ್ಕೊಂಡು ಹೋಗುವ ಅಂತ ಹೇಳಿ ಅವನು ಬರ್ತಾನೆ. ಇತ್ತ ಕಡೆ ಬೃಂದಾಳನ ಮನೆಯಿಂದ ಹೊರಗೆ ಹಾಕಿದ್ದಾರೆ. ಅವಳ ಮಾಸ್ಟರ್ ಪ್ಲ್ಯಾನಿಂದ ಆ ಒಂದು ಪೆನ್ ಡ್ರೈವ್ ಡ್ರೈವ್ ಇದ್ದದಕ್ಕೆ ಅವಳು ವಾಪಸ್ ಮನೆಗೆ ಕೂಡ ಬರ್ತಾಳೆ. ಅದು ಕೂಡ ನಡೀತದೆ ಇವತ್ತು. ಅದಾದ ನಂತರ ಇಲ್ಲಿ ಭಾರ್ಗವಿಯ ತಂದೆ ಯಾವುದೇ ಮಾತನಾಡೋದೇ ಇಲ್ಲ, ಸುಮ್ಮನೆ ಕೂತಿರ್ತಾರೆ. ಅವರನ್ನು ಪ್ರೀತಿಯಿಂದ ಮಾತಾಡಿಸಿ ಊಟ ಮಾಡಿಸ್ತಾನೆ ಅರ್ಜುನ್. ಜೆ ಪಿ ಪಾಟೀಲ್ ಅವರ ಮಗ ಅರ್ಜುನ್ ಭಾರ್ಗವಿ ತಂದೆಗೆ ಊಟ ಮಾಡಿಸ್ತಾನೆ. ಚೆನ್ನಾಗಿ ಊಟ ಮಾಡ್ತಾರೆ ಅವರು. ಇವ್ ಇವನ ಮಾತನ್ನು ಕೇಳಿ, ಸರ್ ಹೇಗಿದ್ದೀರಾ ನೀವು, ಯಾಕೆ ಮಾತಾಡ್ತಿಲ್ಲ, ನಾನು ಗೊತ್ತಾಗ್ಲಿಲ್ವಾ, ನಾನು ಅರ್ಜುನ್ ಅಂತ, ಭಾರ್ಗವಿ ಫ್ರೆಂಡ್ ಅಂತೆಲ್ಲ ಹೇಳ್ತಾನೆ. ಆದರೆ ಯಾವುದೇ ಕು ರೀತಿಯ ರೆಸ್ಪಾಂಡ್ ಮಾಡೋದಿಲ್ಲ. ಬಟ್ ಅವನು ಹಾಗೆ ಭಾರ್ಗವಿ ಊಟ ತ ಮಾಡಿಸ್ಬೇಕು ಅಂತೇಳಿ ಊಟ ತಂದು ಊಟ ಮಾಡಿಸ್ಲಿಕ್ಕೆ ಅಂತ ಹೇಳಿ ನೋಡ್ತಾಳೆ. ಹಾಗೆ ಇವನು ಅಂದ್ಕೊಳ್ತಾನೆ, ನಾನು ಜೆ ಪಿ ಪಾಟೀಲ್ ಮಗ ಅಂತ ಹೇಳಿದರೆ ಇವರಿಗೆ ಗೊತ್ತಾಗ್ಬೋದಾ, ಜೆ ಪಿ ಪಾಟೀಲ್ ಅಂದರೆ ಇವ್ರಿಗೆ ಗೊತ್ತಿರ್ಬೋದು, ಇವರು ಕೂಡ ಲಾಯರ್ ಅಲ್ವಾ ಅಂತ ಅನ್ಕೋತಾನೆ. ಬಟ್ ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಭಾರ್ಗವಿಯ ಸ್ಕೂಟ್ರ್ ನ ಮಾರಬೇಕು ಅಂತೇಳಿ ಅಂದ್ಕೊಂಡಿರ್ತಾನೆ. ಹಾಗೆ ಆ ಸ್ಕೂಟ್ರನ್ನು ತಳ್ಕೊಂಡು ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಹೋಗ್ತಾರೆ. ಅದನ್ನು ಮಾರಬೇಕು ಅಂತ ಹೇಳಿ ಒಂದು ಗ್ಯಾರೇಜ್ಗೆ ಹೋಗಿ ಅಲ್ಲಿ ಗ್ಯಾರೇಜಲ್ಲಿ ಇದ್ದ ಜನರ ಗ್ಯಾರೇಜಿನ ಮಾಲೀಕ ಇದ್ದ ಇರ್ತಾನೆ. ಅವನ ಹತ್ರ ಹೇಳ್ತಾನೆ, ಈ ಗಾಡಿಯನ್ನು ಯಾರಾದರೂ ಕೇಳ್ಕೊಂಡು ಬಂದರೆ ಕೊಡಿ, ನನಗೆ ಹಣದ ಅನಿವಾರ್ಯತೆ ಇದೆ, ನನ್ನ ತಂದೆಯವರ ಟ್ರೀಟ್ಮೆಂಟಿಗೆ, ಆಸ್ಪತ್ರೆಗೆ ತೋರಿಸಲಿಕ್ಕೆ, ಮೆಡಿಸಿನಿಗೆ ಎಲ್ಲ ತುಂಬ ಹಣ ಬೇಕು, ಅದಕ್ಕೋಸ್ಕರ ಈ ಗಾಡಿಯನ್ನು ಮಾರ್ತಾ ಇದ್ದೇನೆ ಅಂತ ಹೇಳುವಾಗ ಅರ್ಜುನ್ ಸನ್ನೆ ಮಾಡ್ತಾನೆ. ಆ ಒಂದು ಅಂಗಡಿ ಓನರಿಗೆ, ಗ್ಯಾರೇಜಿನವನಿಗೆ ಹೇಳ್ತಾನೆ, ಕಣ್ಣಲ್ಲಿ ಸನ್ನೆ ಮಾಡ್ತಾನೆ, ಗಾಡಿ ತಗೋ, ನಾನು ಹಣ ಕೊಡ್ತೇನೆ ಅನ್ನುವ ರೀತಿಯಲ್ಲಿ ಸನ್ನೆ ಮಾಡ್ತಾನೆ. ಹಾಗೆ ಆಯ್ತು, ಇಲ್ಲಿರಲಿ, ನಂದು ಬೇಕಾದವರೊಬ್ಬರು ಗಾಡಿ ಬೇಕು ಅಂತ ಹೇಳಿ ಹೇಳಿದ್ದಾರೆ, ಸೊ ನಾನು ಗಾಡಿ ಇಲ್ಲಿರಲಿ, ನಾನು ಹೇಳ್ತೇನೆ ನಿಮಗೆ ಅಂತ ಹೇಳಿ ಅವನು ಅಂಗಡಿಯವನು ಹೇಳ್ತಾನೆ. ಅದಾದ ನಂತರ ಇತ್ತ ಕಡೆ ಇಲ್ಲಿ ಸಂಧ್ಯಾ ಅಂತೂ ಮನೆ ಬಿಟ್ಟು ಹೋಗಿರ್ತಾಳೆ. ಇನ್ನು ಯಾವತ್ತೂ ಈ ಕೇಸನ್ನು ಮಾಡೋದು ಬೇಡ, ಕೇಸನ್ನು ಮುಂದುವರಿಸೋದು ಬೇಡ ಅಂತೇಳಿ ಸಂಧ್ಯಾ ಹೋಗಿರ್ತಾಳೆ. ಅದಾದ ನಂತರ ಇಲ್ಲಿ ಭಾರ್ಗವಿ ಅತ್ತೆ ಹತ್ರ ಹೇಳ್ತಾ ಇರ್ತಾಳೆ, ಅತ್ತೆ ನಾನು ಕೋರ್ಟಿಗೆ ಹೋಗಿ ಒಂದು ಸ್ವಲ್ಪ ಡಿಲೇ ಆಗ್ತದೆ ಕೇಸ್ ಮುಂದುವರಿಸಲಿಕ್ಕೆ, ತುಂಬ ತೊಂದರೆ ಆಗಿದೆ ಅಂತ ಹೇಳಿ ಅಪ್ಲಿಕೇಶನ್ ಹಾಕಿ ಬರ್ತೇನೆ ಅಂತ ಹೇಳಿ ಹೋಗಿ ಹೇಳ್ತಾಳೆ. ಆಗ ಅತ್ತೆ ಹೇಳ್ತಾರೆ, ನೋಡಮ್ಮ ಇಷ್ಟೆಲ್ಲ ಆಗಿದೆ, ಇನ್ನೂ ಈ ಕೇಸ್ನ ಹಿಂದೆ ಹೋಗೋದು ಬೇಡ, ಆಗ ಭಾರ್ಗವಿ ಅಮ್ಮ ಕೂಡ ಹೇಳಿದ, ನೋಡಮ್ಮ ಭಾರ್ಗವಿ, ಒಂದ್ಸತಿ ನನ್ನ ಗಂಡನ ಉಳಿಸ್ಕೊಟ್ಬಿಡು, ನೋಡು ಹೇಗಾಗಿದ್ದಾರೆ ನಿಮ್ಮ ಅಪ್ಪ ಅಂತ ಹೇಳಿ. ಇನ್ನು ಯಾ ಈ ಕೇಸು ಆ ಕೇಸು ಅಂತ ಯಾವುದು ಬೇಡ, ಈ ಕೇಸನ್ನು ಬಿಟ್ಬಿಡು. ಅವಳು ಎಲ್ಲವನ್ನ ಅರ್ಥ ಮಾಡಿಕೊಂಡು ಸಂಧ್ಯಾ ಅವಳೇ ಕೇಸನ್ನು ಬಿಟ್ಟು ಊರಿಗೆ ಹೋಗಿದ್ದಾಳೆ. ಈಗ ನೀನು ಕೇಸು ಕೇಸು ಅಂತ ಹೇಳಿ ಇನ್ನು ಏನು ಮಾಡಲಿಕ್ಕಿದೆ ನೋಡು, ನಿನ್ನ ಅಪ್ಪ ಯಾವ ಸ್ಥಿತಿಯಲ್ಲಿದ್ದಾರೆ ನೋಡು, ಒಂದ್ಸತಿ ನನ್ನ ಗಂಡನ ಉಳಿಸ್ಕೊಟ್ಬಿಡು ಅಂತ ಹೇಳಿ ದಮ್ಮಯ್ಯ ಹಾಕ್ತಾರೆ ಯಾರು, ಭಾರ್ಗವಿಯ ತಾಯಿ. ಆ ಹಾಗೆ ಅವಳು ದಮ್ಮಯ್ಯ ಹಾಕುವಂಥ ಟೈಮಲ್ಲಿ ಅಲ್ಲಿಗೆ ನಮ್ಮ ಅರ್ಜುನ್ ಬರ್ತಾನೆ. ಅದಾದ ನಂತರ ಅವರು ಊಟ ಎಲ್ಲ ಮಾಡಿಸಿ ಅಂಗಡಿಗೆಲ್ಲ ಹೋಗುವಂಥದ್ದು. ಇತ್ತ ಕಡೆ ನಮ್ಮ ಬೃಂದ ಅಲ್ಲಿ ಅಹಂಕಾರದ ಮಾತನಾಡ್ತಾಳೆ ತನ್ನ ಅತ್ತೆಯರ ಜೊತೆ. ನೀವು ಹೆಚ್ಚು ಮಾತಾಡಿತು ಅಂತ ಹೇಳಿದರೆ ನಿಮ್ಮನ್ನೇ ನಾನು ಮನೆಯಿಂದ ಹೊರಗೆ ಹಾಕ್ತೇನೆ, ಹೊರಗೆ ಹಾಕುವಂತಹ ಸಾಮರ್ಥ್ಯ ಇದೆ, ನನ್ನ ತಂಟೆಗೆ ಬರಬೇಡಿ ನೀವು ಅಂತ ಹೇಳಿ. ಹಾಗೆ ಜೆ ಪಿ ಪಾಟೀಲ್ ಕೂಡ ಭಾರಿ ದರ್ಪದಿಂದ ಖುಷಿಯಿಂದ, ನೋಡಿ ಯಾರನ್ನು ಕರ್ಕೊಂಡು ಬಂದಿದ್ದೇನೆ ನೋಡಿ, ಇವಳು ನನ್ನ ಸೊಸೆ, ಭಾರ್ಗವಿಯ ಅಕ್ಕ ಅಲ್ಲ, ಅವಳು ಆ ಮನೆಯಿಂದ ಆ ಮನೆಯನ್ನು ಬಿಟ್ಟು ಬಂದಮೇಲೆ ಅವಳು ಈ ಜೆ ಪಿಯ ಸೊಸೆ, ಬೇರೇನೂ ಅಲ್ಲ, ಅವಳಿಂದಾಗಿ ಈ ಕೇಸನ್ನು ನಾನು ಗೆಲ್ಲೋ ಹಾಗೆ ಆಯಿತು ಅಂತ ಹೇಳಿ ಜೆ ಪಿ ಹೇಳ್ತಾನೆ. ಹಾಗೆ ಈ ಇಬ್ಬರು ಅತ್ತೆಯರಿಗಂತೂ ಇವಳು ವಾಪಸ್ ಬಂದದ್ದು ತಡಿಲಿಕ್ಕೆ ಆಗೋದಿಲ್ಲ, ಸಿಟ್ಟಲ್ಲಿ ಒದ್ದಾಡ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡುವ. ನಮಸ್ಕಾರ, bye bye, take care, thank you.